Hi, welcome back to Vijay Kavitha's world YouTube channel. ನಾನು ಕವಿತಾ ಮಾಣಿ. ಸೊ ಇವತ್ತಿನ ವ್ಲಾಗಲ್ಲಿ ಸ್ಪೆಷಲ್ ಆಗಿ ಚರ್ಮುರಿ ಹಬ್ಬದ ಬಗ್ಗೆ ವಿಡಿಯೋ ಹಾಕೋಣ ಅಂತ. ಸೊ ಚರ್ಮುರಿ ಹಬ್ಬ ಮೊನ್ನೆ ಆಗಸ್ಟ್ ಹನ್ನೆರಡರಿಂದ ಆಗಸ್ಟ್ ಹದಿನಾರರವರೆಗೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಹದಿನೈದು ತನಕ ಅಂತ ಇತ್ತು, ಒಂದು ದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಇವತ್ತು ಈ ವ್ಲಾಗ್ ಹೋಗೋದ್ರಿಂದ ಇವತ್ತಿಗೆ ಲಾಸ್ಟ್ ನಾಲ್ಕು ಗಂಟೆಯಿಂದ ಸಂಜೆ ರಾತ್ರಿ ಹತ್ತು ಗಂಟೆ ತನಕ ಈ ಒಂದು ಚರ್ಮುರಿ ಹಬ್ಬ ಇದೆ. ವೆರೈಟಿ ಆಫ್ ಚರ್ಮುರಿ ಕೂಡ ಇದೆ. ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ಐವತ್ತು ರೂಪಾಯಿ ತನಕ ಕೂಡ ಇದೆ. ಚರ್ಮುರಿ ಮಾತ್ರ ಅಲ್ಲ, ಬೇರೆ ಬೇರೆ ಸ್ಪೆಷಲ್ ಐಟಮ್ಸ್ ಕೂಡ ಇದೆ. ಸೊ ಇಲ್ಲಿ ನೀವು ಭೇಟಿ ಕೊಡ್ಬೋದು. ನೀವು ಬರೋದಾದರೆ ಪುತ್ತೂರು ಬಂಟರ ಭವನ ಇದೆಯಲ್ವಾ, ಅದರ ಆಪೋಸಿಟ್ ಇರುವಂತಹ ಜಿ ಎಲ್ ಟ್ರೇಡ್ ಬಿಲ್ಡಿಂಗ್ನಲ್ಲಿ ಈ ಒಂದು ಚರ್ಮುರಿ ಹಬ್ಬ ನಡೀತಾ ಇದೆ. ಸೊ ಚರ್ಮುರಿ ಹಬ್ಬದಲ್ಲಿ ಏನೆಲ್ಲ ಸ್ಪೆಷಲ್ ಇತ್ತು ಆ್ಯಂಡ್ ಯಾವೆಲ್ಲ ಬಗೆಯ ಚರ್ಮುರಿ ಇದೆ, ಜನ ಏನು ಹೇಳ್ತಾರೆ, ಸೊ ಇವತ್ತಿನ ಕಂಪ್ಲೀಟ್ ವ್ಲಾಗ್ಲಿ ನೋಡ್ಬೋದು. ಸೊ ಬನ್ನಿ ಹಾಗಾದರೆ ವಿಡಿಯೋ ನೋಡ್ಕೊಂಡು ಬನ್ನಿ.
ರೆಸ್ಪಾನ್ಸ್ ಒಳ್ಳೆದಿದೆ. ಯಾಕೆಂದರೆ ಇವತ್ತೀಗ ನಾಲ್ಕನೇ ದಿವಸ, ಈ ನಾಲ್ಕನೇ ದಿವಸ ಇನ್ನೂ ಸಹ ಬೇಕು ಅಂತ ಎಲ್ಲ ಎಲ್ಲ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಒಂದು ದಿವಸ ನಾವು ಈಗ ಮುಂದೆ ಮಾಡಿದ್ದೇವೆ. ಆಗಸ್ಟ್ ಹದಿನೈದಕ್ಕೆ ಎಂಡ್ ಮಾಡೋದಂತ ಅಂದ್ಕೊಂಡೆ, ಈಗ ನಾಳೆಗೆ ಸಹ ಬೇಕಂತ ಹೇಳಿದಕ್ಕೆ ನಾಳೆ ಸಹ ಈಗ ಸಿಗುವಾಗೆ ಮಾಡ್ತಿದ್ದೇವೆ ಅಷ್ಟೇ. ಹಾಗೆ ಸ್ಪೆಷಲ್ ಅಂದರೆ ಒಂದು ಈ ಹಳೆ ಕಾಲದ ಒಂದು ಸ್ಟಾಲ್. ಅಂದರೆ ನಾನು ಪ್ರಥಮ ಬಾರಿ ಅಂದರೆ ನಾವು ಚಿಕ್ಕದಿರುವಾಗ ಚರ್ಮುರಿ ಹೇಗೆ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ ಆ ರೀತಿಯ ಒಂದು ಕೌಂಟ್ರ್ ನಾನು ಮಾಡಿದ್ದೇನೆ ಈ ಸಲ. ಇದೊಂದು ಸ್ಪೆಷಲ್ ಕೌಂಟ್ರು. ಮತ್ತು ವೆರೈಟಿ ವೆರೈಟಿಗಳಲ್ಲಿ ಚರ್ಮುರಿ ಈ ಸಲ ತುಂಬ ವೆರೈಟಿ ಚರ್ಮುರಿ ಮಾಡಿದ್ದೇನೆ. ಅದರಲ್ಲಿ ಒಂದು biriyani ಚರುಂಬರಿ ಅಂತೇಳಿ ಒಂದು ಮಾಡಿದ್ದೇನೆ. ಅದರಲ್ಲಿ ತಿಂದು ಹೋಗುವವರು ಎಲ್ಲರೂ ನನಗೆ ಕೈ ಕೊಟ್ಟು ಹೇಳ್ತಿದ್ದಾರೆ, ಈ ಸಲ ಅದು biriyani ಚರುಂಬರಿ ಸೂಪರ್ ಚರುಂಬರಿ ಅಂತೇಳಿ ತುಂಬ ಜನ ಒಳ್ಳೆ ಹೇಳ್ತಿದ್ದಾರೆ. ಹೌದು, ಖಂಡಿತವಾಗ್ಲೂ ಯಾರು ಏನು ಮಾತಾಡ್ತಿಲ್ಲ. ಯಾಕಂದರೆ ಇಷ್ಟು ಕಡಿಮೆ ಬೆಲೆಯಲ್ಲಿ ಸಿಗುವಂಥ ವಸ್ತು ಅಂದರೆ ಫುಡ್ಡಲ್ಲಿ ಚರ್ಮುರಿ ಮಾತ್ರ. ನಾವಂದರೆ ಇಪ್ಪತ್ತು ರೂಪಾಯಿಂದ ಪ್ರಾರಂಭ ಆಗಿದೆ. ಕಡಿಮೆ ಅಂದರೆ ಇಪ್ಪತ್ತು ರೂಪಾಯಿಂದ ಐವತ್ತು ರೂಪಾಯಿವರೆಗೆ ಉಂಟು. ಗರಿ ಗರಿ ಚರ್ಮುರಿ ಅಂತ ಉಂಟು, ಅದು ಇಪ್ಪತ್ತು ರೂಪಾಯಲ್ಲಿ ಸಿಗ್ತಾ ಇದೆ. ಎಲ್ಲಿ ಕೂಡ ಸಿಗಲಿಕ್ಕಿಲ್ಲ ಇಪ್ಪತ್ತು ರೂಪಾಯಿ ಚರ್ಮುರಿ. ಯಾಕಂದರೆ ಜಾತ್ರೆಯಲ್ಲೆಲ್ಲ ಮೂವತ್ತು ರೂಪಾಯಿ ಚರ್ಮುರಿ ಆಗಿದೆ. ನಾವು ಇಪ್ಪತ್ತು ರೂಪಾಯಿಂದ ಪ್ರಾರಂಭ ಮಾಡಿದೆ. ಯಾಕಂದರೆ ಇದು ಚರ್ಮುರಿ ಹಬ್ಬದಲ್ಲಿ ಕಡಿಮೆ ಬೆಲೆಯಲ್ಲಿ ಸಿಗಬೇಕಂತೇಳಿ ಇಪ್ಪತ್ತು ರೂಪಾಯಿಂದ ಮಾಡಿದ್ದೇನೆ ನಾನು. ಹಾಗೆ.
ಇಲ್ಲಿ ನೋಡ್ಬೋದು ನೀವು, ಆ ಪ್ರಭು ಚರ್ಮುರಿ ಹಳ್ಳಿಯ ಟೈಪಲ್ಲಿ ಮಾಡಿದ್ದಾರೆ. ಜಸ್ಟ್ ಒಂದು ಚರ್ಮುರಿ ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯ snacks ಗಳನ್ನು ಕೂಡ ನೋಡ್ತಾ ಇರ್ಬೋದು ನೀವು. ಆ, ಇಲ್ಲಿ ಕಡಲೆ ಆಗಿರ್ಬೋದು, ಬಟಾಣಿ ಕಡಲೆ, ಸೊ ಇಂಥ snacks ಗಳು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಇಷ್ಟೆಲ್ಲ panipuri ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂತಹ chats ಗಳು ಕೂಡ ಇದೆ.
ನಮಸ್ತೆ, ವಿನೋದ್ ಕುಮಾರ್ ಅಂತೇಳಿ, ಆ, ಮಂಗಳೂರಿಂದ ಬಂದಿದ್ದೇವೆ. ಆ, ಎರಡು ದಿವಸದ ಮುಂಚೆ ನಾವು ಈ ಒಂದು ವಿಡಿಯೋ ಕ್ಲಿಪ್ಪಲ್ಲಿ ಇದರ ಬಗ್ಗೆ ನಾವು ತಿಳ್ಕೊಂಡಿದ್ದೇವೆ. ಸೊ ಅದರ ಟೇಸ್ಟ್ ನೋಡೋದಕ್ಕೆ ಮಂಗಳೂರಿಂದ ಇಲ್ಲಿಗೆ ಬಂದಿದ್ದೇವೆ. ಎಸ್ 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 ಹೌದು. ಆ, ಸ್ವಲ್ಪ ಟೇಸ್ಟ್ ಮಾಡಿದ್ದೇವೆ. ಇನ್ನೇನು ಎಲ್ಲ ವೆರೈಟೀಸ್ ಇದೆ, ಅದನ್ನು ಕೂಡ ಟೇಸ್ಟ್ ಮಾಡಲಿಕ್ಕಿದೆ. ಇದನ್ನು ನಮ್ಮ ಒಂದು ಊರಿನಲ್ಲಿ ಆ್ಯಕ್ಚುಲಿ ಒಂದು ಗುತ್ತಿನ ಮನೆ ಇದೆ, ಅಲ್ಲಿ ವರ್ಷಂ ಪ್ರತಿ ಒಂದು ಎರಡು ದಿವಸ ಗುತ್ತಿನ ಹಬ್ಬ ಆಗುತ್ತೆ. ಸೊ ಅಲ್ಲಿ ಕೂಡ ಈ ಒಂದು ಸ್ಟಾಲನ್ನು ನಾವು ಮಾಡಬೇಕು ಅಂತೇಳಿ ಈಗಾಗಲೇ ಅವರ ಹತ್ರ ಪ್ರಭು ಸ್ವೀಟ್ಸ್ ಹತ್ರ ಮಾತಾಡಿದ್ದೇವೆ, ಅವರು ಒಪ್ಕೊಂಡಿದ್ದಾರೆ. ಸೊ ಇದನ್ನು ಕೂಡ ಮಂಗಳೂರಿಗೆ ತೆಗೆದು ತೆಗೆದುಕೊಂಡು ಹೋಗುವಂಥ ಒಂದು ಪ್ಲ್ಯಾನಲ್ಲಿ ನಾವಿದ್ದೇವೆ. ಎಸ್ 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 ಖಂಡಿತ.
ಅಷ್ಟು ಚರ್ಮುರಿಯಲ್ಲಿ ನಮಗೆ ತುಂಬ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ ಇದು biriyani ಚರುಂಬುರಿ. ಸೊ ಮಾಡ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಮಾಡೋದು ಅಂತ ಕೂಡ ತಿಳಿಸ್ಕೊಡ್ತೇವೆ ನಿಮಗೆ. ಆ್ಯಂಡ್ ಅಷ್ಟೇ ಅಲ್ಲ, ಇಲ್ಲಿ ಕುಲುಕಿ ಜ್ಯೂಸ್ ಆಗಿರ್ಬೋದು, ಆ್ಯಂಡ್ ಅಲ್ಲಿ ಆ ಕಡೆ ಹೋದರೆ ಕೆಲವೊಂದು ಜ್ಯೂಸ್ ಐಟಮ್ಸ್, ಆ್ಯಂಡ್ ಇದು ನೋಡಿ ಇಲ್ಲಿ ಲೈಮ್ ಆ್ಯಂಡ್ ಮ್ಯಾಂಗೋ ಕುಲ್ಕಿ ಮೂರು ಜ್ಯೂಸ್ಗಳನ್ನು ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಲೆಮನ್ ಟೀ. ಸೊ ತುಂಬ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಇಲ್ಲಿ ಈಗ ನೋಡಿ biriyani ಚರುಂಬುರಿ ಮಾಡ್ತಾ ಇದ್ದಾರೆ. ಅದಕ್ಕೆ ಕಡಲೆ ಆಗಿರ್ಬೋದು, ಈಗ ಮಾವಿನಕಾಯಿ ತುರಿ ಹಾಕ್ತಾ ಇದ್ದಾರೆ. ಆ್ಯಂಡ್ ಇದಕ್ಕೆ ಕ್ಯಾರೆಟ್ ತುರಿ ಆಗಿರ್ಬೋದು, ಆ್ಯಂಡ್ ಇದಕ್ಕೆ ಬೇರೆ ಬೇರೆ ರೀತಿಯಾದಂತಹ ಒಂದು ತುರಿಗಳನ್ನು ಹಾಕಿ ಈ ಒಂದು ಚರ್ಮುರಿಯನ್ನ ಮಾಡ್ತಾ ಇದ್ದಾರೆ. ಈಗ ಕೊತ್ತಂಬರಿ ಸೊಪ್ಪು, ಆಯಿಲ್ ಹಾಕ್ತಾ ಇದ್ದಾರೆ. ತುಂಬ ಟೇಸ್ಟ್ ಆಗಿತ್ತು ಈ biriyani ಅಂತೂ. ನಾವು ಟೇಸ್ಟ್ ಮಾಡಿದ್ವಿ, ನಮಗೆ ತುಂಬ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ ಈ ಒಂದು biriyani ಚರುಂಬುರಿ. biriyani ಟೈಪಲ್ಲೇ ಇತ್ತು, ಅಂದರೆ ಅಷ್ಟು ಡಿಫ್ರೆಂಟ್ ಆಗಿತ್ತು. ಸೊ ಇದನ್ನು ಮಿಕ್ಸ್ ಮಾಡಿ ಇದಕ್ಕೆ ನೆಕ್ಸ್ಟ್ ಹುರಿಯೋಕ್ಕೆ ಹಾಕಿದರೆ ಸೊ biriyani ಚರುಂಬುರಿ ರೆಡಿ ಆಗುತ್ತೆ. ಸೊ ಇದೊಂಥರ ಡಿಫ್ರೆಂಟ್ ಆಗಿತ್ತು. ನಾನು ಇಷ್ಟರವರೆಗೆ ಕೇಳಿರಲಿಲ್ಲ ಜಾತ್ರೆಯಲ್ಲಿ ಆಗಿರ್ಬೋದು. ನಾವು ಜಾತ್ರೆಯಲ್ಲೆಲ್ಲ ಹೋದರೆ ಮೂವತ್ತು ರೂಪಾಯಿ ಮಿನಿಮಮ್ ಇರುತ್ತೆ, ಅಂದರೆ ಅದು ನಾರ್ಮಲ್ ಚರ್ಮುರಿ. ಬಟ್ ಇದು ಅಂತ ಹೇಳಿದರೆ ನಾರ್ಮಲ್ ಚರ್ಮುರಿಗಿಂತ ಕೂಡ ಡಿಫ್ರೆಂಟ್ ಆಗಿತ್ತು. ಇದರ ಪ್ರೈಸ್ ಕೂಡ ಹೇಳ್ತೇನೆ, ಜಸ್ಟ್ ಒಂದು ಫಿಫ್ಟಿ ರುಪೀಸಿಗೆ ಅವೈಲೇಬಲ್ ಇದೆ. ಇದು ಕಹಳೆ ನ್ಯೂಸ್ನ ಒಂದು ವಿಡಿಯೋ ಮಾಡಲಿದ್ರು. ಸೊ ಆ ವಿಡಿಯೋದಲ್ಲಿ ಅವರು ಆ್ಯಂಕರ್, ಸೊ ಅವರು ಟೇಸ್ಟ್ ಮಾಡಿದಂಥ ಒಂದು ವಿಜುವಲನ್ನು ಹಾಕಿದ್ದೇನೆ ಅಷ್ಟೇ. ಅದರಲ್ಲಿ ಜಸ್ಟ್ ನಿಮಗೆ ಚರ್ಮುರಿ ಮಾತ್ರ ಅಲ್ಲ, ಚರ್ಮುರಿ ಜೊತೆಗೆ ನಿಮಗೆ ಈಗ ಬಿರಿಯಾನಿಗೆ ನೀವು ನೋಡಿ ಕಚ್ಚಂಬರ್ ಕೊಡ್ತಾರಲ್ವ, ಸೊ ಅದೇ ರೀತಿಯಲ್ಲಿ ಅದರಲ್ಲೂ ಕಚ್ಚಂಬರ್ ಟೈಪಲ್ಲಿ ಇತ್ತು. ಅದನ್ನು ಮಿಕ್ಸ್ ಮಾಡಿ ತಿಂದರೆ ಇನ್ನೂ ಟೇಸ್ಟಿ ಆಗಿರುತ್ತೆ. ಆ್ಯಂಡ್ ಈ ಕಡೆ ನೋಡೋದಾದ್ರೆ ಬೇರೆ ಬೇರೆ ಗರಿ ಗರಿ ಚರ್ಮುರಿ ಆಗಿರ್ಬೋದು, ಆಲೂ ಚರ್ಮುರಿ ಆಗಿರ್ಬೋದು, ಟೋಟಲ್ ಆಗಿ ಒಂದು ಹನ್ನೊಂದರಿಂದ ಹನ್ನೆರಡು ಬಗೆಯ ಚರ್ಮುರಿಗಳು ಇಲ್ಲಿ ಅವೈಲೇಬಲ್ ಇತ್ತು. ಇದು ಗರಿ ಗರಿ ಚರ್ಮುರಿ ಮಾಡ್ತಾ ಇದ್ದಾರೆ ನೋಡಿ. ಇದಕ್ಕೆ ಕ್ಯಾರೆಟ್ ತುರಿ, ಅಂದ್ರೆ ಇದಕ್ಕೆ ಟೊಮೆಟೊ ಎಲ್ಲ ಕಡಿಮೆ ಹಾಕೋದಂತೆ, ಗರಿ ಗರಿ ಆಗಿರುತ್ತೆ. ಇದಕ್ಕೆ ನಾವು ಏನು ಹೇಳ್ತಾರೆ, ಮಿಕ್ಸರ್ ಎಲ್ಲ ತಿಂತೇವೆ ನೋಡಿ, ಆ ಥರ ಒಂಥರ ಗರಿ ಗರಿ ಆಗಿರುವಂತಹ ಒಂದು ಚರ್ಮುರಿ. ಇದು ಕೂಡ ತುಂಬ ಟೇಸ್ಟಿ ಆಗಿತ್ತು. ಒಂಥರ ಹುಳಿ ಆ್ಯಂಡ್ ಖಾರ ಎಲ್ಲ ಮಿಕ್ಸ್ ಆಗಿ ಇದು ಕೂಡ ತುಂಬ ಚೆನ್ನಾಗಿತ್ತು. ಇದು ಕೂಡ ಡಿಫ್ರೆಂಟ್ ಚರ್ಮುರಿ ಅಂತಲೇ ಹೇಳ್ಬೋದು. ಬೇರೆ ರಾಕೆಟ್ ಚರ್ಮುರಿ ಅಂತೆ, ಕೆಲವು ಆಲೂ ಚರ್ಮುರಿ, ಕೆಲವೊಂದು ರೀತಿಯಾದಂತಹ ಒಂದು ಚರ್ಮುರಿ ಬಗೆಗಳು ಇಲ್ಲಿತ್ತು. ನೀವು ಬೇರೆ ಕಡೆ ಹೋದ್ರೆ ನಿಮ್ಗೆ ಎಲ್ಲೂ ಸಿಗಲ್ಲ. ಇದು ನಿಮಗೆ ಒಂದು ವೇಳೆ ಬೇಕು ಅಂತ ಹೇಳಿದ್ರೆ ಆ, ಬಂಟರ ಭವನದ ಆಪೋಸಿಟ್ ಇರುವಂತಹ ಜಿ ಎಲ್ ರೈಲ್ ಬಿಲ್ಡಿಂಗ್ ನಲ್ಲಿ ಪ್ರಭು ಶಾಪ್ ಕೂಡ ಇದೆ. ಈಗ ಹದಿನಾರು ತಾರೀಕು ತನಕ ಮಾತ್ರ ಇದು ಅವೈಲೇಬಲ್ ಇದೆ ಅಲ್ವಾ. ಸೊ ನಿಮ್ಗೆ ನೆಕ್ಸ್ಟ್ ಶಾಪ್ ಅಲ್ಲಿ ಕೂಡ ಅವೈಲೇಬಲ್ ಇದೆ, ಅಲ್ಲಿ ಕೂಡ ನೀವು ವಿಸಿಟ್ ಮಾಡ್ಬೋದು. ನಾನು ಅಡ್ರೆಸ್ ಅನ್ನ ಇಲ್ಲಿ ಡಿಸ್ಪ್ಲೇ ಅಲ್ಲಿ ಹಾಕಿದ್ದೇನೆ ನೋಡಿ. ಸೊ ಈ ಒಂದು ಅಡ್ರೆಸ್ಗೆ ಭೇಟಿ ಕೊಟ್ರೆ ಖಂಡಿತ ನಿಮ್ಗೆ ಈ ಎಲ್ಲಾ ರೀತಿಯಾದಂತಹ ಚರ್ಮುರಿಯನ್ನ ಸವಿಬೋದು. ನನ್ಗೆ ಬರ್ಲಿಕ್ಕೆ ಆಗ್ಲಿಲ್ಲ, ಟೇಸ್ಟ್ ಮಾಡ್ಬೇಕಿತ್ತು ಅಂತ ಹೇಳೋರಿಗೆ.
ಎಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಯಾಕಂದರೆ ನೋಟಿಫಿಕೇಷನ್ಸ್ ಎಲ್ಲ ಬರುತ್ತೆ ನೆಕ್ಸ್ಟ್ ವೀಡಿಯೋದೆಲ್ಲ. ಸೊ ಆ್ಯಂಡ್ ಇದಕ್ಕಿಂತ ಪ್ರೀವಿಯಸ್ ವೀಡಿಯೋ ಎಲ್ಲ ನೋಡಿಲ್ಲ ಅಂತ ಹೇಳಿದರೆ ಈಗಲೇ ನೋಡ್ಕೊಂಡು ಬನ್ನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್.